ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನಿಲ್ಲಿ ಬೀನ್ಸ್ ಪಲ್ಯಗೆ ಇಟ್ಟಿದ್ದೆ. ನುಗ್ಗೆಕಾಯಿ ಮತ್ತು ತೊಗರಿಬೇಳೆ ಹಾಕಿ ಸಾರು ಕೂಡ ಆಯಿತು. ಈಗ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ. ಬೀನ್ಸ್ ಪಲ್ಯ ಮಾಡಿಕೊಂಡು ಈಗ ಒಂದು ಕಡೆ ಹೋಗೋದಿದೆ, ಹಾಗಾಗಿ ಗಡ್ಬಡಿಯಿಂದ ಮಾಡ್ತಾಯಿದ್ದೇನೆ ಎಲ್ಲ ಕೆಲಸನೂ. ಅನ್ನನೂ ಕೂಡ ಆಗಿದೆ. ನಾನೀಗ ಹೊನ್ನಾವರಕ್ಕೆ ಹೋಗ್ಬೇಕಂತ ಹೇಳಿ ರೆಡಿಯಾಗಿ ಹೊನ್ನಾವರಕ್ಕೆ ಹೋಗ್ತಾಯಿದ್ದೆ. ಸ್ವಲ್ಪ ಕೆಲಸ ಇದೆ, ಏನಂತ ಗೊತ್ತಾಗ್ತದೆ ನಿಮಗೆ ಮುಂದೆ.
ಅಯ್ಯತ್ತಾ. ಹಾಯ್ ಫ್ರೆಂಡ್ಸ್, ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊನ್ನಾವರ ಹೋಗಿದ್ದೆ. ಹೊನ್ನಾವರದಿಂದ ಬಂದು ಸ್ನಾನ ಮುಗಿಸಿ ಊಟ ಎಲ್ಲ ಕೂಡ ಆಯಿತು. ಈಗ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಆಯಿತು. ಹೊನ್ನಾವರದಲ್ಲಿ ಯಾಕೆ ಹೋಗಿದ್ದೇನೆಂದರೆ, ಆ ದಿನ ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ನಲ್ಲ, ಅದು ಬುಧವಾರನೇ ತೊಗೊಂಡು ಹೋಗು ಅಂತ ಹೇಳಿದರು. ಆದರೆ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಹೋಗಿ ತೊಗೊಂಡು ಬಂದು ಈಗ 2:30 ಟೈಮು. ಅಲ್ಲಿ ಒಂದೆರಡು ಹೂವಿನ ಗಿಡನೂ ನೋಡಿದೆ, ಚೆನ್ನಾಗಿತ್ತು, ಅದನ್ನ ತೊಗೊಂಡು ಬಂದೆ. ನಿಮಗೆ ಯಾವ್ಯಾವುದು ಗಿಡ ತೊಗೊಂಡು ಬಂದೆ ಅಂಥೇಳಿ ಆಮೇಲೆ ತೋರಿಸ್ತೇನೆ.
ಹೊನ್ನಾವರಕ್ಕೆ ಹೋಗಿ ಈ ಗಿಡಗಳನ್ನ ತಂದೆ. ನೋಡಿ ಎಷ್ಟು ಚೆನ್ನಾಗಿದೆ. ಯೆಲ್ಲೋ ಕಲರ್ ಜಿನಿಯಾ ಮತ್ತು ಈ ಕಲರು, ಇದು ಜಿನಿಯಾ ಗಿಡ, ಇದು ದಾಸವಾಳ ಗಿಡ, ಇದು ವೈಟ್ ಸೇವಂತಿಗೆ. ನನಗೆ ತುಂಬ ಇಷ್ಟ ಆಯಿತು, ತೊಗೊಂಡು ಬರೋಣ ಅಂತ ತೊಗೊಂಡು ಬಂದೆ. ಈಗ ತಂದ ಮೇಲೆ ಅದನ್ನ ನೆಡಬೇಕಲ್ವ, ಹಾಗಾಗಿ ಪಾಟಲ್ಲಿ ಮೊದಲೇ ಮಣ್ಣು ತುಂಬಿಸಿಬಿಟ್ಟು ಇಟ್ಟಿದ್ದೆ. ಈಗ ಸ್ವಲ್ಪ ಗಟ್ಟಿಯಾಗಿತ್ತು ಆ ಮಣ್ಣು, ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಂಡು ಈ ಪ್ಲಾಸ್ಟಿಕ್ ಕವರ್ನೆಲ್ಲ ಬಿಡಿಸ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ನೆಡೋಣ ಅಂಥೇಳಿ. ಇದು ಚೆನ್ನಾಗಾದರೆ ಸಾಕು, ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ತಂದಿದ್ದ ದಾಸವಾಳ ಗಿಡ ಇದು. ಎಲ್ಲ ಗಿಡನೂ ಇಷ್ಟಪಟ್ಟೆ ತಂದಿದ್ದು, ಆದರೆ ದಾಸವಾಳ ಗಿಡ ಸ್ವಲ್ಪ ತುಂಬಾ ಇಷ್ಟ ಆಯಿತು. ಇದು ಚಿನಿಯಾ ಗಿಡ, ಇದು ಕೂಡ ಕಲರ್ ಕಲರ್ ನೋಡಿ ಚೆನ್ನಾಗಿದೆ. ಚೆನ್ನಾಗಿ ಆದರೆ ಚೆನ್ನಾಗಿರ್ತದೆ, ಖುಷಿ ಆಗ್ತದೆ ನೋಡಲಿಕ್ಕೆ. ಮನೆ ಮುಂದ್ಗಡೆ ಒಂದು 4 ಹೂವಿನ ಗಿಡ ಇದ್ದರೆ ಎಲ್ಲ ಹೂವಿನ ಗಿಡ ಎಲ್ಲ ನೆಟ್ಟಾಯಿತು. ಹಾಗೆ ಈಗ 5 ಗಂಟೆ ನಾನು ತಲೆ ಬಾಚ್ಕೊಂಡು ನನ್ನ ಮಗಳಿಗೂ ಕೂಡ ಸ್ವಲ್ಪ ತಲೆ ಎಣ್ಣೆ ಹಾಕಿ ತಲೆ ಬಾಚಿದೆ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿರುತ್ತೆ ಅಂದ್ಕೊಳ್ತಾ welcome back to Ajnya Pai Kannada vlog channel. ಈಗ ಟೈಮ್ ಈಗ 7:20. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಈಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಬ್ರೇಕ್ಫಾಸ್ಟಿಗೆ ಏನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೆ. ಹೊಸ ರೆಸಿಪಿ ಇದು.
ಈ ರೆಸಿಪಿ ದಕ್ಷಿಣ ಕನ್ನಡದಲ್ಲಿ ಮಾಡುವಂಥದ್ದು, ಈ ಕಡೆ ಇಲ್ಲ. ಆದರೂ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಮತ್ತು ಮೆಣಸು ಹಾಕಿ ಒಗ್ಗರಣೆ ಕೊಟ್ಕೊಂಡು 2 ಲೋಟ ನೀರು ಹಾಕ್ಕೊಂಡೆ. ಸ್ವಲ್ಪ ಉಪ್ಪು ಹಾಕಿ ಕಾಯಿ ತುರಿ ಹಾಕ್ಕೊಂಡೆ. ರವೆ, ಇದು ಇಡ್ಲಿ ರವೆ, ಇದನ್ನು ತೊಳೆದು ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಅಂದರೆ ಚೆನ್ನಾಗಿ ಬೇಯಬೇಕು ಇದು. ಸ್ವಲ್ಪ ಬೆಂದ ನಂತರ ಇದಕ್ಕೆ ಅಂದರೆ ಬೇಯುವಂದರೆ ಉಪ್ಪಿಟ್ಟಿಂದ ಅದಕ್ಕೆ ಬರಬೇಕು. ಆಮೇಲೆ ಇದು ಉಂಡೆ ಉಂಡೆ ಥರ ಮಾಡ್ಲಿಕ್ಕೆ ಬರಬೇಕು. ಸ್ವಲ್ಪ ಒಂದು 5 ನಿಮಿಷ ಆರ್ಲಿಕ್ಕೆ ಬಿಟ್ಟು ಈ ಥರ ಉಂಡೆ ಮಾಡಿಕೊಂಡೆ. ಸಾದಾ ಉಂಡೆ ಮಾಡಿದ್ರೂ ಆಗ್ತದೆ, ಸ್ವಲ್ಪ ಆಕಾರ ಬರಲಿ ಅಂಥೇಳಿ ಸ್ವಲ್ಪ ಒಳಗಡೆ ಉದ್ದಿನ ವಡೆ ಥರ ಸ್ವಲ್ಪ ಇದು ಮಾಡಿ ಒಂದು ಇಡ್ಲಿ ಒಂದು ಪಾತ್ರೆಲಿ ಹಾಕಿ ಇಡ್ಲಿ ಪಾತ್ರೆಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು ಅಷ್ಟೇ. ಫಸ್ಟ್ ಟೈಮ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿತ್ತು ಈ ಉಂಡೆ ಮಾತ್ರ, ಅಕ್ಕಿ ರವೆ ಉಂಡೆ.
ಎಲ್ಲರೂ ನಮ್ಮ ಮನೇಲಿ ಇಷ್ಟಪಟ್ಟು ತಿಂದರು. ಇದಕ್ಕೆ ಕಾಯಿ ಚಟ್ನಿನೂ ಕೂಡ ಮಾಡಿಕೊಂಡೆ, ತುಂಬ ಚೆನ್ನಾಗಿರ್ತದೆ. ಕಾಯಿ ಚಟ್ನಿ ಅಂದರೆ ಈರುಳ್ಳಿ ಚಟ್ನಿ, ಈರುಳ್ಳಿ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ನಮ್ಮ ಅಕ್ಕನಿಗೆ ಒಂದು thanks ಹೇಳಬೇಕು, ಅವಳು ಹೇಳ್ಕೊಟ್ಟಿದ್ದ ರೆಸಿಪಿ ಇದನ್ನ. ಹಾಗೆ ಅಂಗಳ ಕಸನೂ ಕೂಡ ಗುಡಿಸ್ಕೊಂಡೆ. ಹಾಗೆ ಒಳಗೆ ಬಂದು ಒಳಗಡೆ ಕೂಡ ಕಸ ಗುಡಿಸ್ಕೊಂಡೆ. ಇವತ್ತು ಸಂಡೇ, ಯಾವಾಗಲೂ ನನ್ನ ಮಗಳು ಕಸ ಗುಡಿಸಿದ್ಲು, ಆದರೆ ಅವಳಿಗೆ ಎಕ್ಸಾಮ್ ನಾವು ಓದ್ಕೊಳ್ಳಿಕ್ಕೆ ಕಳಿಸ್ದೆ, ಅವಳಿಗೆ ಓದ್ಕೋ, ಕಸ ಎಲ್ಲ ಗುಡಿಸೋದು ಬೇಡ ಅಂತ ಹೇಳಿದೆ. ಹಾಗಾಗಿ ನಾನೇ ಕಸ ಎಲ್ಲ ಗುಡಿಸ್ಕೊಂಡು ಕಿಚನಿಗೆ ಬಂದೆ. ಇವತ್ತು ಪತ್ರೊಡೆ ಮಾಡೋಣ ಅಂಥೇಳಿ ಒಬ್ಬರು ಪರಿಚಯದವರು ಪತ್ರೊಡೆ ಎಲೆಗಳನ್ನ ತಂದು ಕೊಟ್ಟಿದ್ದರು. ಹಾಗೆ ಪತ್ರೊಡೆ ಎಲೆಗೆ ಕಾಯಿ ತುರಿ, ಮೆಣಸು ಒಂದು 8-10 ಮೆಣಸು, ಆಮೇಲೆ ಕೊತ್ತಂಬರಿ, ಅರಿಶಿನ ಪುಡಿ ಮತ್ತು ಹುಣಸೆಹಣ್ಣು, ಆಮೇಲೆ ಮಸಾಲೆ ಸ್ವಲ್ಪ ರುಬ್ಬಾದ್ಮೇಲೆ ಉದ್ದಿನಬೇಳೆ ಮತ್ತು ಮೆಂತೆ ಕಾಳು ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಸೇರಿಸ್ಕೊಳ್ಳೋದು. ಆಮೇಲೆ ಮೊದಲೇ ಒಂದು ಗಂಟೆ ಮೊದಲೇ ನೆನೆಸಿಟ್ಟಿದ್ದೆ ತೊಗರಿಬೇಳೆ ಮತ್ತು ಅಕ್ಕಿ, ಅದನ್ನು ಕೂಡ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕಿ ರುಬ್ಬಿಕೊಂಡೆ. ಈಗ ಪತ್ರೊಡೆ ಎಲೆಗಳನ್ನ ಈ ರೀತಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು. ಆಮೇಲೆ ಇದನ್ನ ನಮ್ಮ ಅತ್ತೆನೇ ಸ್ವಲ್ಪ ಮಿಕ್ಸ್ ಮಾಡಿದ್ರು, ಅಂದರೆ ನನ್ನ ಕೈ ತುರಿಕೆ ಬರ್ತದೆ ಅಂಥೇಳಿ. ಹಾಗೆ ಪತ್ರೊಡೆ ಕೂಡ ಬೇಯಿಸ್ಕೊಂಡಾಯಿತು.
ಇವತ್ತು ಊಟಕ್ಕೆ ಪತ್ರೊಡೆ ಮತ್ತು ಟೊಮೆಟೊ ಸಾರು ಮಾಡೋದು. ಟೊಮೆಟೊ ಸಾರು ಮಾಡೋದನ್ನ ಕೂಡ ಶೇರ್ ಮಾಡ್ಕೊಳ್ತೇನೆ.
ಹಾಗೆ ಟೊಮೆಟೊ ಸಾರು ಮಾಡ್ಕೊಳ್ಳೋಣ ಅಂತ ಸಿಂಪಲ್ಲಾಗಿ ಎಣ್ಣೆ ಕಾಸ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಹಿಂಗನ್ನು ಮತ್ತು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳನ್ನು ಮತ್ತು ಒಂದು ಮೆಣಸು ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಕರಿಬೇವು ಇರಲಿಲ್ಲ, ಕರಿಬೇವು ಹಾಕಬೇಕು. ಆಮೇಲೆ ಟೊಮೆಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ.
ಈ ಟೊಮೆಟೊ ಸಾರು ವೈಟ್ ರೈಸ್ ಜೊತೆಗೆ ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್ನು. ಆದರೆ ನಮ್ಮ ಮನೆಯಲ್ಲಿ ನಾವು ಮಾಡೋದು ಬ್ರೌನ್ ರೈಸ್, ಅದಕ್ಕೂ ಚೆನ್ನಾಗಿರ್ತದೆ. ಒಂದು ನೆಂಚ್ಕೊಳ್ಳಿಕ್ಕೆ ಏನಾದರೂ ಇದ್ದರೆ ಚೆನ್ನಾಗಾಗ್ತದೆ. ಫ್ರೈ ಆಯಿತು ಟೊಮೆಟೊ, ಈಗ ಮಸಾಲೆ ಹಾಕ್ಕೊಳ್ಳೋಣ.
ಈ ಟೊಮೆಟೊ ಸಾರು ತುಂಬ ಸಿಂಪಲ್ ಮತ್ತು ತುಂಬ ಟೇಸ್ಟಿ. ಅಂದರೆ ನಾನೀಗ ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ಬೇಕು ನೀರಷ್ಟು ನೀರು ಹಾಕ್ಕೊಳ್ಳೋದು, ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾರಿನ ಕೆಲಸ ಮುಗೀತು. ಈ ಪತ್ರೊಡೆ ಎಲೆ, ಪತ್ರೊಡೆ ಮಾಡಿಟ್ಟಿದ್ನಲ್ಲ, ಬೇಯಿಸ್ಕೊಂಡಿದ್ದೆ, ಅದನ್ನ ಕಟ್ ಮಾಡಿ ಈ ರೀತಿ ರವೆ ಹಚ್ಚಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ರವೆ ಫ್ರೈ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಹೆಚ್ಚಾಗ್ತದೆ. ಅದಕ್ಕೆ ತೆಂಗಿನೆಣ್ಣೆ ಹಾಕಬೇಕು. ನಾನು ಕಟ್ ಮಾಡಿದ್ರೆ ಕರೆಕ್ಟ್ ಇತ್ತು. ನಾನು ಸ್ನಾನಕ್ಕೆ ಹೋಗಿದ್ದೆ, ನಮ್ಮ ಅತ್ತೆಯವರು ಸ್ವಲ್ಪ ಮಲ್ಕೊಂಡಿದ್ರು. ಹಾಗೆಯೇ ನಮ್ಮ ಅನಘ ಊಟ ಮಾಡ್ಬೇಕಂಥೇಳಿ ಅವಳು ಪತ್ರೊಡೆನ ಹೇಗೇಗೋ ಕಟ್ ಮಾಡಿಕೊಂಡ್ಳು. ಹಾಗಾಗಿ ಅದು ಸರಿಯಾಗಿ ಕಟ್ಟಾಗಿರಲಿಲ್ಲ. ಆಮೇಲೆ ನಾನು ಅದನ್ನ ಸ್ವಲ್ಪ ಸರಿಯಾಗಿ ಮುದ್ದೆ ಮಾಡಿ ಕಟ್ ಮಾಡಿ ಆಮೇಲೆ ಫ್ರೈ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. Thank you.